ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್.
ರೈತರ ಸಾಲ ಮನ್ನಾ ಮಾಡಿದ ಎಚ್ ಡಿ ಕುಮಾರಸ್ವಾಮಿರವರನ್ನು ಬೆಂಬಲಿಸಿ ನಿಖಿಲ್ ಕುಮಾರಸ್ವಾಮಿರವರ ಹೇಳಿಕೆ. ಗ್ರಾಮ ವಾತ್ಸಲ್ಯದ ಮೂಲಕ ಜನಸಾಮಾನ್ಯರ ಸಮಸ್ಯೆಗಳನ್ನು ಬಗೆಹರಿಸಿದ, ನುಡಿದಂತೆ ರೈತರ ಸಾಲ ಮನ್ನಾ ಮಾಡಿದ ಎಚ್ ಡಿ ಕುಮಾರಸ್ವಾಮಿರವರನ್ನು ಮಂಡ್ಯ ಜಿಲ್ಲೆಯ ಜನತೆ ಕೈ ಹಿಡಿಯಬೇಕೆಂದು ರಾಜ್ಯದ ಜನತಾದಳ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರು ಮನವಿ ಮಾಡಿಕೊಂಡರು. ಮಂಡ್ಯ ತಾಲೂಕಿನ ಹಳೆಬೂದನೂರು, ಹೊಸಬೂದನೂರು, ಶ್ರೀನಿವಾಸಪುರ, ಚಿಕ್ಕಮಂಡ್ಯ, ಸಾತನೂರು ಗ್ರಾಮಗಳಲ್ಲಿ ರೋಡ್ ಶೋ ನಡೆಸುವ ಮೂಲಕ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ರಾಜ್ಯದ ಜನತಾದಳ ಯುವ ಘಟಕದ ಅಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರ ಮನವಿ.
ಪ್ರತಿ ಹೋಬಳಿ ಮಟ್ಟದಲ್ಲೂ ಪ್ರತಿ ಗ್ರಾಮ ಗ್ರಾಮಗಳಿಗೂ ಭೇಟಿ ಕೊಡ್ತಕ್ಕಂಥದ್ದಕ್ಕೆ ಈಗಾಗಲೇ ಸಮಯ ನಿಗದಿಯಾಗಿದೆ. ಹಲವಾರು ಕ್ಷೇತ್ರಗಳು ಮುಕ್ತಾಯವೂ ಆಗಿದೆ. ಎಲ್ಲೋದ್ರೂ ಕೂಡ ಇವತ್ತು ರಾಜ್ಯ ನಾಯಕರು ಬಂದಿದ್ದಾರೆ, ರೈತ ನಾಯಕರು ಬಂದಿದ್ದಾರೆ. ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಇವತ್ತಿಗೂ ಕೂಡ ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ರೈತಾಪಿ ವರ್ಗದ ತಂದೆ ತಾಯಂದರು ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ವಿಶೇಷವಾಗಿ ನಮ್ಮ ತಾಯಂದರು ಕೂಡ ಮೊದಲನೇ ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದಾಗ ಸಾರಾಯಿನ ಮತ್ತು ಲಾಟ್ರಿಯನ್ನು ನಿಷೇಧ ಮಾಡಿದಂಥದ್ದನ್ನು ಇವತ್ತಿಗೂ ಅವರು ಮರ್ತಿಲ್ಲ. ಈ ರೀತಿ ಇವತ್ತು ಹೇಳ್ತಾ ಹೋದರೆ ಸಾಕಷ್ಟು ವಿಚಾರಗಳಿದೆ ಮಾತನಾಡೋದಕ್ಕೆ. ಸಂಪೂರ್ಣ ವಿಶ್ವಾಸ ಇದೆ, ನಮಗೆ ಆತ್ಮಸ್ಥೈರ್ಯ ಇದೆ. ಖಂಡಿತವಾಗ್ಲೂ ಮಾನ್ಯ ಕುಮಾರಣ್ಣ ಅವ್ರನ್ನ ಅತಿ ಹೆಚ್ಚು ಪ್ರಚಂಡ ಬಹುಮತದಿಂದ ಮಂಡ್ಯ ಜಿಲ್ಲೆಯ ತಂದೆ ತಾಯಂದರು ಆಶೀರ್ವಾದ ಮಾಡ್ತಾರೆ ಈ ಸಲ.
ಚುನಾವಣೆಯ ವಾಗ್ದಾಳಿಗಳು ಎಲ್ಲೊಂದ್ ಕಡೆ ಹೋಗ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರು ತಮ್ಮ ಮನೆಯ ಆಸ್ತಿ ಬಗ್ಗೆ ಮಾತನಾಡಿದ್ದಾರೆ.
ನೋಡಿ, ಇವತ್ತು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮಾತನಾಡ್ತಾ ಇರ್ತಕ್ಕಂಥದ್ದನ್ನ ನೀವು ಪ್ರತಿಕ್ರಿಯೆಯಲ್ಲಿ, ನೀವು ಮಾಧ್ಯಮದಲ್ಲಿ ನೀವು ಗಮನಿಸಿದ್ದೀರಿ. ನಾನು ಭಾಳ ಕಿರಿಯ ವಯಸ್ಸಿನಲ್ಲಿ, ಆದರೆ ಬಹುಶಃ ನನಗೆ ಅನಿಸ್ತಕ್ಕಂಥದ್ದು ಒಬ್ಬ ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿರ್ತಕ್ಕಂಥವ್ರು ಅಥವಾ ಇವತ್ತು ಸಾರ್ವಜನಿಕ ಬದುಕಿನಲ್ಲಿ ಇರ್ತಕ್ಕಂಥವ್ರು ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ ಒಬ್ರನ್ನೊಬ್ರು ಟೀಕೆನ ಮಾಡ್ತಕ್ಕಂಥದ್ದು ಸರಿ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಈ ರಾಜ್ಯದ ಗೌರವನ ಕಾಪಾಡಬೇಕಾಗಿರ್ತಕ್ಕಂಥ ಕೆಲಸ ಪ್ರತಿಯೊಬ್ಬ ಜನಪ್ರತಿನಿಧಿ ಮೇಲೆ ಇರ್ತಕ್ಕಂಥದ್ದು. ರಾಜಕಾರಣ ಚುನಾವಣೆ ಚುನಾವಣೆ ರೀತಿ ಮಾಡೋಣ ಅಂತಕ್ಕಂಥದ್ದನ್ನ, ಸೌಹಾರ್ದಯುತವಾಗಿ ಮಾಡೋಣ ಅಂತಕ್ಕಂಥದ್ದನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಸರ್, ಈಗ ಚಲುವರಾಯಸ್ವಾಮಿ ಒಂದು ಹೋದ ಕಡೆ ಒಂದು ಸ್ಟೇಟ್ಮೆಂಟ್ ಕೊಡ್ತೀರಾ ಸರ್, ಸಿಎಂ ಆದಂತ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಗೆ ಏನು ಕೊಡಲಿಲ್ಲ, ಇನ್ನ ಎಂ ಪಿ ಆಗಿ ಏನ್ ಮಾಡಕ್ ಸಾಧ್ಯ, ಸರ್ವಾಧಿಕಾರ ಆಡಳಿತ ನಡೆಸಕ್ ಮಂಡ್ಯಕ್ಕೆ ಬಂದಿದ್ದಾರೆ ಅನ್ನೋಂಥದ್ದು ಕೂಡ ಕೊಟ್ಟಿದ್ದಾರೆ.
ನೋಡಿ ಅಣ್ಣ, ಮಂಡ್ಯ ಜಿಲ್ಲೆಗೆ ಏನೇನು ಮಾಡಿದ್ದೀವಿ, ಕುಮಾರಣ್ಣ ಅವರ ಅಧಿಕಾರದಲ್ಲಿದ್ದಂಥ ಕಾಲಘಟ್ಟದಲ್ಲಿ ಮಂಡ್ಯ ಜಿಲ್ಲೆಗೆ ವಿಶೇಷವಾಗಿ ಸಬ್ಸ್ಟೇಷನ್ಗಳು ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಮೆಡಿಕಲ್ ಕಾಲೇಜ್ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಭಾಳ ದೂರ ಹೋಗ್ತಕ್ಕಂಥದ್ದು ಬೇಡ, ಇಲ್ಲೇ ಮಂಡ್ಯ ಹೆಡ್ ಕ್ವಾರ್ಟರ್ಸ್ನಲ್ಲೇ ಇವತ್ತು S P S P D C ಕಚೇರಿ ಕೊಟ್ಟಿರ್ತಕ್ಕಂಥದ್ದು ಯಾರು, ಜಿಲ್ಲಾ ಪಂಚಾಯತಿ ಕಟ್ಟ ಕೊಟ್ಟ ಕಟ್ಟಡ ಕೊಟ್ಟಿರ್ತಕ್ಕಂಥದ್ದು ಯಾರು, ಎಷ್ಟು ಬೇಕು ನಿಮಗೆ ಸಾಕ್ಷಿ? ಇವತ್ತು ನಮ್ಮ ಕಣ್ಣು ಮುಂದೆ ಇದೆ ಅಭಿವೃದ್ಧಿ. ಕುಮಾರಣ್ಣ ಅವರು ಅವ್ರ ಕಾಲ್ಕಟ್ಟದಲ್ಲಿ ಏನೇನು ಮಾಡಿದ್ದಾರೆ ಅಂತಕ್ಕಂಥದ್ದು ಇವತ್ತು ಇಲ್ಲಿರ್ತಕ್ಕಂಥ ಮಂಡ್ಯ ಜಿಲ್ಲೆ ಜನತೆಯ ಮನಸ್ಸಿನಲ್ಲಿದೆ. ಹೇಳ್ತಾ ಹೋದರೆ ಎರಡು ದಿನಗಳ ಕಾಲ ಮಾತಾಡ್ಬೋದು. ಹಾಗಾಗಿ ಇವತ್ತೇನು ಹನ್ನೊಂದು ತಿಂಗಳಿಂದ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ, ನೂರ ಮೂವತ್ತೈದು ಸ್ಥಾನ ಇವತ್ತು ರಾಜ್ಯದ ಜನತೆಯನ್ನು ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಅವ್ರಿಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ, ಅವ್ರಿಗೊಂದು ಅವಕಾಶ ಕೊಟ್ಟಿದ್ದಾರಲ್ಲ, ಅದನ್ನು ಅವರು ಸದುಪಯೋಗ ಮಾಡ್ಕೊಳ್ಳಿ ಫಸ್ಟು.
ಸರ್, ಕಾಂಗ್ರೆಸ್ ನಾಯಕರು ಒಂದು ಮಾತು ಹೇಳ್ತಾರೆ ಸರ್, ಕುಮಾರಸ್ವಾಮಿ ಅವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಪಕ್ಷ ಉಳಿಸ್ಕೊಳಕ್ ಬಂದಿದ್ದಾರೆ ಅಂತ.
ನೋಡಿ, ಇವತ್ತು ಕಾಂಗ್ರೆಸ್ ಪಕ್ಷದವರು ಮಾತನಾಡ್ತಕ್ಕಂಥದ್ದಕ್ಕೆಲ್ಲ ನಾವು ಹೇಳಿಕೆ ಕೊಟ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಸಮಯ ವ್ಯರ್ಥ ಮಾಡ್ಕೊಳ್ಳೋಕೆ ನಾವು ರೆಡಿ ಇಲ್ಲ. ಜನ ವಿಶೇಷವಾಗಿ ಮಂಡ್ಯ ಜಿಲ್ಲೆ ಜನ ಭಾಳ ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ, ಭಾವನಾತ್ಮಕ ಜೀವಿಗಳು. ಇಲ್ಲಿ ಚುನಾವಣೆಗಳು ನಡೀತಕ್ಕಂಥದ್ದು ಭಾವನೆಗಳ ಮೇಲೆ. ಹಾಗಾಗಿ ಇವತ್ತು ಹೃದಯದಲ್ಲಿ ಕುಮಾರಣ್ಣನಿಗೊಂದು ಸ್ಥಾನ ಕೊಟ್ಟಿದ್ದಾರೆ. ಕುಮಾರಣ್ಣ ಅವರ ಹಾಗೂ ಮಂಡ್ಯ ಜಿಲ್ಲೆಯ ಜನತೆಯ ಅವಿನಾಭಾವ ಸಂಬಂಧ ಹಲವಾರು ವರ್ಷಗಳಿಂದ ಇರ್ತಕ್ಕಂಥದ್ದು, ಇವತ್ತಿನಿಂದ ಅಲ್ಲ. ಜನ ಸೂಕ್ತವಾದಂಥ ಸಂದರ್ಭದಲ್ಲಿ ಕುಮಾರಣ್ಣನಿಗೆ ಇಪ್ಪತ್ತಾರನೇ ತಾರೀಕು ಮತಗಟ್ಟೆಗಳಲ್ಲಿ ಕುಮಾರಣ್ಣಂಗೆ ಆಶೀರ್ವಾದ ಮಾಡುವ ಮೂಲಕ ಜನವೇ ಉತ್ತರ ಕೊಡ್ತಾರೆ.
ಸರ್, ಹುಬ್ಳಿಯ ನೇಹಾ ಹತ್ಯೆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ.
ಇವತ್ತು ನೇಹಾ ಹಿರೇಮಠ ಅಂತಕ್ಕಂಥ ಯುವತಿಯ ಇವತ್ತೇನು ಆಗಿರ್ತಕ್ಕಂಥ ಒಂದು ಘಟನೆ ಇದೆ. ಇವತ್ತೇನು ಅವ್ರ ತಂದೆಯವರು ಕೂಡ ಹುಬ್ಳಿನಲ್ಲಿ ಕಾಂಗ್ರೆಸ್ನ ಕಾರ್ಪೊರೇಟರ್ ಆಗಿರ್ತಕ್ಕಂಥದ್ದು. ಬಹುಶಃ ಇದು ಒಂದು ಘಟನೆ ಅಂತಕ್ಕಂಥದ್ದಲ್ಲ. ಇವತ್ತು ಮೊನ್ನೆ ಶ್ರೀರಾಮನವಮಿ ದಿನ ಇವತ್ತೇನು ನಮ್ಮ ಹಿಂದೂ ಹುಡುಗರುಗಳು ಜೈ ಶ್ರೀರಾಮ್ ಅಂತಕ್ಕಂಥ ಘೋಷಣೆ ಕೂಗದಂಥ ಸಂದರ್ಭದಲ್ಲಿ ಇದೇ ಮುಸಲ್ಮಾನ್ ಸಮುದಾಯದ ಕೆಲವೊಂದಷ್ಟು ಹುಡುಗರುಗಳು ಇವತ್ತು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತಕ್ಕಂಥ ಒಂದು ಪ್ರಚೋದನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನಿನ್ನೆ ದಿನ ಕೂಡ ಮೈಸೂರಿನಲ್ಲಿ ಈಗ ತಾನೇ ಇಲ್ಲಿ ಅಶೋಕ್ ಜಯರಾಮ್ ಅವರು ಹೇಳ್ತಾ ಇದ್ರು, ಏನು ನರೇಂದ್ರ ಮೋದಿಜಿಯವ್ರ ಮೇಲೆ ಇರ್ತಕ್ಕಂಥ ಒಂದು ಗೌರವದಿಂದ ಯಾವುದೋ ಒಬ್ಬ ಯುವಕ ಅವ್ರ ಅವ್ರ ಬಗ್ಗೆ ಒಂದು ಸಾಂಗನ್ನು ಮಾಡಿ ಅದನ್ನು ಫೋನಲ್ಲಿ ಇಟ್ಕೊಂಡು ನೋಡ್ಬೇಕಾದ್ರೆ ನಾಲ್ಕು ಜನ ಹುಡುಗರನ್ನ ಅವನು ಕರ್ಕೊಂಡೋಗಿ ಒಳಗಡೆ ಭಾಳ ಅವನಿಗೆ ಬೇರೆ ರೀತಿ ಚಿತ್ರಹಿಂಸೆಯನ್ನು ಕೊಟ್ಟಿರ್ತಕ್ಕಂಥ ಘಟನೆ. ಇದನ್ನು ಹೊರತುಪಡಿಸಿ ಮತ್ತೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಬ್ಬರು ನಟ ಮತ್ತು ನಟಿ ಮೊನ್ನೆ ದಿನ ಬೆಂಗಳೂರಿನಲ್ಲಿ ತೆರಳಬೇಕಾದ್ರೆ ಅವರು ಚೇನನ್ನು ಕಿತ್ತಿರ್ತಕ್ಕಂಥದ್ದು. ಇವೆಲ್ಲ ಘಟನೆಗಳು ಪ್ರತಿನಿತ್ಯ ಮರುಕಳಿಸ್ತಾ ಇದೆ. ರಾಮೇಶ್ವರಂ ಕೆಫೆ ಇರ್ಬೋದು, ಐದಾರು ಘಟನೆಗಳು ಕಳೆದ ಒಂದು ವಾರ ಹತ್ತು ದಿನದಿಂದ ನಿರಂತರವಾಗಿ ಮರುಕಳಿಸ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಗೃಹ ಸಚಿವರು ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ. ಯಾಕೆಂದ್ರೆ ಸಂಪೂರ್ಣವಾಗಿ ಇವತ್ತು ಕಾನೂನಿನ ಸುವ್ಯವಸ್ಥೆ ಕುಸಿದೋಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಬಹುಶಃ ನಮ್ಗಿರ್ತಕ್ಕಂಥ ಮಾಹಿತಿ ಇದನ್ನೆಲ್ಲ ನೋಡಿದಾಗ ಪೊಲೀಸ್ ಅಧಿಕಾರಿಗಳ ಮೇಲೆ ಇವತ್ತು ಕಾಂಗ್ರೆಸ್ನವರು ಏನು ಮಾಡಬಾರ್ದು, ತಟಸ್ಥವಾಗಿ ಮೌನ ವಹಿಸಬೇಕು ಅಂತಕ್ಕಂಥದ್ದು ಬಹಳ ಸ್ಟ್ರಾಂಗ್ ಆಗಿ ಬಹುಶಃ ಅವ್ರ ಮೇಲೆ ಒತ್ತಡವನ್ನು ಹೇರಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಹ್ಞೂ thank you.
ಭಾಗದಲ್ಲಿ ಇವತ್ತು ಸೇರಿರ್ತಕ್ಕಂಥ ಎಲ್ಲ ಗ್ರಾಮಸ್ಥ ಹಿರಿಯರೇ, ರೈತಾಪಿ ವರ್ಗದ ಎಲ್ಲ ನಮ್ಮ ತಂದೆ ತಾಯಿಂದ್ರೆ, ಜೊತೆಯಲ್ಲಿ ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರೆ, ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೀತಾ ಇರ್ತಕ್ಕಂಥ ಈ ದೇಶದ ಹಾಗೂ ಈ ರಾಷ್ಟ್ರದ ಚುನಾವಣೆ ದಿನಾಂಕ ಈಗಾಗಲೇ ಪ್ರಕಟ ಆಗಿದೆ. ಇವತ್ತು ಇಪ್ಪತ್ತನೇ ತಾರೀಕು. ಇನ್ನೇನು ನಮ್ಮ ಮುಂದೆ ಇರ್ತಕ್ಕಂಥದ್ದು ಐದು ದಿನಗಳ ಕಾಲ ಅಷ್ಟೇ ಇವತ್ತು ನಮ್ಮ ಪ್ರಚಾರಕ್ಕೆ ಇರ್ತಕ್ಕಂಥ ಒಂದು ಸಮಯ. ಹಾಗಾಗಿ ಇವತ್ತು ವಿಶೇಷವಾಗಿ ನಾನು ಹೆಚ್ಚಾಗಿ ಸಮಯ ತಗೊಳ್ಳಿಕ್ಕೆ ಹೋಗೋದಿಲ್ಲ.
ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬರ ಹೋರಾಟದ ಹಿನ್ನೆಲೆಯಲ್ಲಿ ರೈತ ಪರವಾದಂತ ಒಂದು ಚಿಂತನೆಯೊಂದಿಗೆ ಜೊತೆಯಲ್ಲಿ ನೀರಾವರಿ ವಿಚಾರವಾಗಿ ಅತ್ಯಂತ ದೂರದೃಷ್ಟಿ ಇಟ್ಕೊಂಡಿರ್ತಕ್ಕಂಥ ನಾಯಕರು ದೇವೇಗೌಡರು ಸಾಹೇಬರ ಒಂದು ಶ್ರಮದಿಂದ ಇವತ್ತು ಈ ಪಕ್ಷವನ್ನ ಕಟ್ಟುಬೆಳೆಸಿದ್ದೀನಿ. ನಾನು ಇವತ್ತಿನವರೆಗೂ ನಿರಂತರವಾಗಿ ರಾಜ್ಯದಲ್ಲಿ ಯಾವ್ದಾದ್ರೂ ಜಿಲ್ಲೆ ರಾಜಕೀಯವಾಗಿ ಅತಿ ಹೆಚ್ಚು ಶಕ್ತಿಯನ್ನ ಜನತಾದಳ ಪಕ್ಷಕ್ಕೆ ತಂದ್ಕೊಂಡಿರ್ತಕ್ಕಂಥ ಜಿಲ್ಲೆ ಇದ್ರೆ ಅದು ಮಂಡ್ಯ ಜಿಲ್ಲೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಬೇಕಾಗ್ತದೆ. ವಿಶೇಷವಾಗಿ ಮಂಡ್ಯ ಜಿಲ್ಲೆ ಅಂದ್ರೆ ಇವತ್ತು ನಮಗೆ ಮೊದಲು ನೆನಪಾಗ್ತಕ್ಕಂಥದ್ದು ಒಂದು ರೈತರು, ಒಂದು ಕಾವೇರಿ ತಾಯಿ. ಇದೇ ಎರಡ್ ಸಾವಿರದ ಹದಿಮೂರು ಹಾಗೂ ಹದಿನೆಂಟರ ಮಧ್ಯೆ ಅಲ್ಲಿಗೆ ಬತ್ತಿ ಕೇಳೋಣ. ಇದೇ ಎರಡ್ ಸಾವಿರದ ಹದಿಮೂರು ಹಾಗೂ ಹದಿನೆಂಟರ ಮಧ್ಯೆ ರಾಜ್ಯದಲ್ಲಿ ಬರಗಾಲ ಪ್ರಾರಂಭ ಆಯಿತು. ಯಾವ ರೀತಿ ಇವತ್ತು ಮತ್ತೆ ಬರಗಾಲ ಪ್ರಾರಂಭ ಆಗೋದು, ಕಾಂಗ್ರೆಸ್ ಪಕ್ಷ ಯಾವತ್ತು ಆಡಳಿತಕ್ಕೆ ಬರುತ್ತೆ ರಾಜ್ಯದಲ್ಲಿ ಆಗೆಲ್ಲ ಬರಗಾಲ ಪ್ರಾರಂಭ ಆಗ್ತದೆ. ಹದಿಮೂರು ಹಾಗೂ ಹದಿನೆಂಟರ ಮಧ್ಯೆ ಬರಗಾಲದಿಂದ ಸಾಕಷ್ಟು ರೈತರುಗಳು ಆತ್ಮಹತ್ಯೆ ಮಾಡ್ಕೊಂಡ್ರು. ಅತಿ ಹೆಚ್ಚು ರೈತರುಗಳು ಮಂಡ್ಯ ಜಿಲ್ಲೆಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಂತ ಸನ್ನಿವೇಶ ಪ್ರಾರಂಭ ಆಯಿತು. ಆ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಮಂಡ್ಯದಲ್ಲಿ ಇರ್ತಕ್ಕಂಥ ಪ್ರತಿ ರೈತಾಪಿ ಕುಟುಂಬದ ಮನೆಗಳಿಗೆ ತೆರಳಿ ಸಾಂತ್ವನವನ್ನ ಹೇಳೋದಷ್ಟೇ ಅಲ್ಲದೆ ಆರ್ಥಿಕವಾಗಿ ನೆರವನ್ನ ನೀಡಿ ಅವತ್ತೊಂದು ದೃಢವಾದಂತ ಒಂದು ಸಂಕಲ್ಪವನ್ನ ತೊಡ್ತಾರೆ, ಒಂದು ನಿರ್ಧಾರವನ್ನ ಮಾಡ್ತಾರೆ. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಒಂದು ಮಾತನ್ನ ಕೊಡ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವ್ರು ಕೊಟ್ಟಂತ ಮಾತು ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ತೇನೆ ಅಂದ್ರು. ಅವ್ರು ಕೊಟ್ಟಂತ ಮಾತನ್ನ ಹದಿನಾಲ್ಕು ತಿಂಗಳಲ್ಲಿ ಕುಮಾರಣ್ಣ ಅವರು ಇಪ್ಪತ್ತೈದು ಸಾವಿರ ಕೋಟಿ ಇಡೀ ರಾಜ್ಯದಲ್ಲಿ ಪ್ರತಿ ರೈತ ಕುಟುಂಬಗಳಿಗೆ ಎರಡರಿಂದ ಮೂರು ಲಕ್ಷ ಸಾಲ ಮನ್ನಾ ಆಗಿರ್ತಕ್ಕಂಥ ಸಾಕ್ಷಿ ಗುಡ್ಡ ಇವತ್ತು ನಮ್ ಕಣ್ ಮುಂದೆ ಇರ್ತಕ್ಕಂಥದ್ದು. ಮೊನ್ನೆ ಮದ್ದೂರ್ಗೆ ಹೋಗಿದ್ದೆ. ಮದ್ದೂರ್ಗೆ ಹೋದಾಗ ನೋಡಿದೆ, ಕೆ ಎಂ ದೊಡ್ಡಿಯಲ್ಲಿ ಮಹೇಶ್ ಅಂತಕ್ಕಂಥ ನಲವತ್ತೈದು ವರ್ಷ ರೈತ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ರಾಜ್ಯದಲ್ಲಿ ಇವತ್ತು ಏನು ಬರಗಾಲ ಪ್ರಾರಂಭ ಆಗಿದೆ, ಈ ಕಾಂಗ್ರೆಸ್ನ ಪಕ್ಷ ಇವತ್ತು ಎಂದೂ ಕೂಡ ರೈತರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಪಕ್ಷ ಅಲ್ಲ. ಇವತ್ತು ನಮ್ಮ ರೈತರುಗಳ ಬೋರ್ಗಳಿಗೆ ಇವತ್ತು ಟಿ ಸಿ ಕನೆಕ್ಷನ್ಗೆ ಏನು ಹತ್ತು ಸಾವಿರ ರೂಪಾಯಿ ಇತ್ತು, ಹಿಂದಿನ ರಾಜ್ಯ ಸರ್ಕಾರ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡಿದಂತದನ್ನ ಇವತ್ತಿನ ರಾಜ್ಯ ಸರ್ಕಾರ ಎರಡೂವರೆ ಲಕ್ಷ ರೂಪಾಯಿ ಇವತ್ತು ಟಿ ಸಿ ಕನೆಕ್ಷನ್ಗೆ ಇವತ್ತು ಏರಿಕೆ ಮಾಡಿರ್ತಕ್ಕಂಥದ್ದು. ಇದು ರೈತ ವಿರೋಧಿ ಸರ್ಕಾರ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗ್ತದೆ. ಇವತ್ತೇನು ಪುಟಗಟ್ಟಲೆ ಜಾಹೀರಾತುಗಳನ್ನ ಕೊಡ್ತಾರೆ ಕಾಂಗ್ರೆಸ್ ಪಕ್ಷ, ತರಾತುರಿಯಲ್ಲಿ ಐದು ಗ್ಯಾರಂಟಿಗಳ ಫಲಾನುಭವಿಗಳ ಸಭೆ ಮಾಡ್ತಾರೆ. ಇದಕ್ಕೆಲ್ಲ ಎಷ್ಟು ಕೋಟಿ ಹಣ ಖರ್ಚಾಗ್ತದೆ.
ಯಾರು ದುಡ್ಡಿದು? ಈ ರಾಜ್ಯದ ಸಂಪತ್ತನ್ನ ಇವತ್ತು ಲೂಟಿ ಮಾಡಿ, ಇವತ್ತು ಬಿ ಡಿ ಎ ತಗೊಳ್ಳಿ, ಬಿ ಬಿ ಎಂ ಪಿ ತಗೊಳ್ಳಿ, ಎಲ್ಲ ಪ್ಲಾನಿಂಗ್ ಅಥಾರಿಟಿ ಇವತ್ತೇನು ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು, ಇವತ್ತು ಓಸಿಗಳಿಗೆ ಎಪ್ಪತ್ತೈದು ರೂಪಾಯಿ ಸ್ಕ್ವೇರ್ ಫೀಟ್ ಫಿಕ್ಸ್ ಮಾಡೋರು ಅಡಿ. ಇವತ್ತು ಕೋಟ್ಯಾಂತರ ರೂಪಾಯಿ ಹಣ ಇವತ್ತು ಏನು ಈ ರಾಜ್ಯದ ಕರ್ನಾಟಕ ರಾಜ್ಯದ ಜನತೆ ಇವತ್ತು ತೆರಿಗೆ ಕಟ್ಟತಕ್ಕಂಥ ಹಣವನ್ನ ಇವತ್ತು ಈ ಕಾಂಗ್ರೆಸ್ನ ಸರ್ಕಾರ ನಮ್ಮ ಸಂಪತ್ತನ್ನ ಅಕ್ಕಪಕ್ಕ ರಾಜ್ಯಗಳಿಗೆ ಸಾಗಾಣಿಕೆ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ದುರದೃಷ್ಟಕರ. ಇವತ್ತು ಎಂಬತ್ತಾರು ಅಡಿ ನೀರಿದೆ, ಎಪ್ಪತ್ತೆರಡು ಅಡಿ ನೀರಿದ್ದಂತ ಸಂದರ್ಭದಲ್ಲಿ ಹಳೆ ಹಿಂದಿನ ರಾಜ್ಯ ಸರ್ಕಾರಗಳು ರೈತರು ಹೊಲ ಗದ್ದೆಗೆ ನೀರು ಬಿಟ್ಟಿರ್ತಕ್ಕಂಥ ಉದಾಹರಣೆ ಇದೆ, ಹೌದಲ್ವೋ? ಇವತ್ತು ಎಂಬತ್ತಾರು ಅಡಿ ನೀರದೆ, ಇವತ್ತು ಒಂದು ಡ್ರಾಪ್ ಕೂಡ ಇವತ್ತು ರೈತರುಗಳಿಗೆ ನೀರನ್ನ ಬಿಡ್ತಕ್ಕಂಥ ಕೆಲಸ ಇವತ್ತು ಈ ರಾಜ್ಯ ಸರ್ಕಾರ ಮಾಡಿಲ್ಲ. ಒಂದು ಮಾತನ್ನ ಹೇಳ್ಬೇಕಾಗ್ತದೆ ತಾಯಿ, ಸಾಕಷ್ಟು ಜನ ಹೆಣ್ಮಕ್ಳು ನಿಂತೀರಿ, ಬಿಸಿಲಲ್ಲಿ ನಿಮ್ ನಿಲ್ಸ್ಕೊಳಕ್ ರೆಡಿ ಇಲ್ಲ, ಹೆಂಗೋ ಪುಣ್ಯಾತ್ಮ ಕುಮಾರಣ್ಣ ಬಂದ್ಮೇಲೆ ಮಳೆ ಬಂದದೆ. ನಿಮ್ಮೆಲ್ಲರ ನಿಮ್ಮೆಲ್ಲರಿಗೆ ಕಾಂಗ್ರೆಸ್ನವರು ಎರಡ್ ಸಾವಿರ ರೂಪಾಯಿ ಕೊಟ್ಟು ಎರಡ್ ಸಾವಿರ ರೂಪಾಯಿ ಕೊಟ್ಟು ಗೃಹಲಕ್ಷ್ಮಿ ಯೋಜನೆ ಅಂತಕ್ಕಂಥದನ್ನ ಮಾತನಾಡ್ತಾರೆ. ನೋಡಿ, ನಮ್ ಗಂಡ ಕ್ಲೀನ್ ಹೇಳ್ತಾರೆ, ಇಲ್ಲ ನಮ್ಮ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಡೋದು, ಮದ್ಯಪಾನದ ರೇಟು ಏರಿಕೆ ಮಾಡಿ ನಾಲ್ಕು ಸಾವಿರ ರೂಪಾಯಿ ಗಂಡ ಐಕ್ಳು ಹೊಟ್ಟೆ ಹೊಡೆದು ಕಿತ್ಕೊಳ್ಳೋದು, ಹೌದಲ್ವೇ? ಏರಿಕೆ ಮಾಡೋರ ನಿಮ್ ಮನೆಯವ್ರಿಗೆ ಎರಡ್ ಸಾವಿರ ಕೊಡೋದು, ನಿಮ್ ಮತ್ತೆ ಎರಡ್ ಸಾವಿರ ಜಾಸ್ತಿ ನಿಮ್ ಹೊಟ್ಟೆ ಮೇಲೆ ಹೊಡೆಯೋದು, ಕಿತ್ಕೊಳ್ಳೋದು. ಇದು ಈ ಕಾಂಗ್ರೆಸ್ ಪಕ್ಷದ ಸಾಧನೆ. ಕಾಂಗ್ರೆಸ್ನವರು ಹೇಳಿದಾರೆ ತಾಯಿ ಸ್ವತಃ, ಏನಾದ್ರೂ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ ಅಂತಕ್ಕಂಥದ್ದಾದ್ರೆ ನಾಲ್ಕು ಮತ್ತೊಂದು ಜನಕ್ಕೆ ಬಹುಶಃ ಈ ಲೋಕಸಭಾ ಚುನಾವಣೆಯ ಬಳಿಕ ಕಾಂಗ್ರೆಸ್ನವರು ಮೊನ್ನೆ ನಮ್ಮ ರಾಮನಗರ ಜಿಲ್ಲೆನಲ್ಲಿ ಒಂದು ಭಾಷಣ ಮಾಡ್ತಾರೆ. ಐದು ಫಲಾನುಭವಿಗಳ ಗ್ಯಾರಂಟಿ ಸಭೆಯಲ್ಲಿ ರಾಮನಗರ ಜಿಲ್ಲೆನಲ್ಲಿ ಮಾಗಡಿ ತಾಲೂಕಿನ ಶಾಸಕರು ಒಂದು ಮಾತು ಹೇಳ್ತಾರೆ, ಏನಾದ್ರೂ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಸಂಸದರು ಕಾಂಗ್ರೆಸ್ನಿಂದ ಆಯ್ಕೆ ಆಗದೆ ಹೋದಂತ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳನ್ನ ಲೋಕಸಭಾ ಚುನಾವಣೆ ಕಳೀತಾ ಇದ್ದಂಗೆ ಮಾರನೇ ದಿನವೇ ರದ್ದು ಮಾಡ್ತೇವೆ ಅಂತಕ್ಕಂಥ ಬೆದರಿಕೆಯನ್ನ ಹೆಣ್ಮಕ್ಳನ್ನ ಕೂರಿಸ್ಕೊಂಡು ಆ ವೇದಿಕೆಯಲ್ಲಿ ಸ್ವತಃ ಕಾಂಗ್ರೆಸ್ನವರೇ ಹೇಳಿರ್ತಕ್ಕಂಥ. ಇವತ್ತು ಶ್ರೀ ನರೇಂದ್ರ ಮೋದಿಜಿಯವರು ಕಳೆದ ಹತ್ತು ವರ್ಷದಿಂದ ಈ ದೇಶದ ರಕ್ಷಣೆಗೆ, ಈ ದೇಶದ ಸುಭದ್ರತೆಗೆ, ಈ ದೇಶದ ಅಭಿವೃದ್ಧಿಗೋಸ್ಕರ ಅವ್ರ ತಾಯಿ ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಮೂವತ್ತನೇ ತಾರೀಕು ತೀರ್ಕೊಂಡು ಹೋದಂತ ಸಂದರ್ಭದಲ್ಲಿ, ನಿಧನರಾದಂತ ಸಂದರ್ಭದಲ್ಲಿ ಒಂಬತ್ತುವರೆ ಗಂಟೆಗೆ ಅವರ ಅಂತಿಮ ಸಂಸ್ಕಾರವನ್ನ ಮಾಡಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೂತ್ಕೊಂಡು ಮತ್ತೆ ದೇಶದ ಕೆಲಸ ಮಾಡ್ಲಿಕ್ಕೆ ಇವತ್ತು ನರೇಂದ್ರ ಮೋದಿಜಿಯವರು ಮುಂದಾಗ್ತಾರೆ. ಇವತ್ತು ಇಡೀ ವಿಶ್ವದಲ್ಲೇ ಭಾರತ ದೇಶವನ್ನ ವಿಶ್ವಗುರು ಅಂತಕ್ಕಂಥ ಒಂದು ಪ್ರಖ್ಯಾತಿಯನ್ನ ಕೊಟ್ಟಿರ್ತಕ್ಕಂಥ ವಿಶ್ವ ನಾಯಕ ಇವತ್ತು ಚಿಕ್ಕಬಳ್ಳಾಪುರಕ್ಕೆ, ಬೆಂಗಳೂರಿಗೆ ಬರ್ತಾ ಇದ್ದಾರೆ.
ಬಹುಶಃ ತಾವೆಲ್ಲ ನೋಡಿರ್ಬೋದು ಮಾಧ್ಯಮದಲ್ಲಿ, ಮೊನ್ನೆ ದಿನ ಮೈಸೂರಿನಲ್ಲಿ ನಡೆದಂತ ಶ್ರೀ ಪ್ರಧಾನಮಂತ್ರಿಗಳ ಜೊತೆಯಲ್ಲಿ ಮತ್ತೊಬ್ರು ರೈತ ನಾಯಕರು ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಸಾಹೇಬರು ಹನ್ನೆರಡು ನಿಮಿಷಗಳ ಕಾಲ ಅವರ ಪಕ್ಕದಲ್ಲಿ ಕುಳಿತು ಬಹಳ ಸ್ಪಷ್ಟವಾದಂತ ಸಂದೇಶ ಸಾರ್ತಾರೆ. ಇವತ್ತೇನು ಎನ್ ಡಿ ಎ ಮೈತ್ರಿಕೂಟದ ಪಕ್ಷಗಳು ಇವತ್ತು ಒಟ್ಟಾಗಿ ಇವತ್ತು ಈ ದೇಶದಲ್ಲಿ ಶ್ರೀ ನರೇಂದ್ರ ಮೋದಿಜಿಯವ್ರನ್ನ ಕನಿಷ್ಠ ಪಕ್ಷ ನಾನೂರಕ್ಕೂ ಹೆಚ್ಚು ಸ್ಥಾನಗಳು, ನೂರೈವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ಭಾರತ ದೇಶದ ಪ್ರತಿಯೊಬ್ಬರ ಒಂದು ಆಶೀರ್ವಾದದಿಂದ ಮತ್ತೊಮ್ಮೆ ಶ್ರೀ ನರೇಂದ್ರ ಮೋದಿಜಿಯವರನ್ನ ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಿ ಇವತ್ತು ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಇರ್ತಕ್ಕಂಥದ್ದು, ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾದಂತ ಸಮಸ್ಯೆ ನಮ್ಮ ಮನಸ್ಸಿಗೆ ಮಂಡ್ಯ ಅಂದ ತಕ್ಷಣ ಬರ್ತಕ್ಕಂಥದ್ದು ಕಾವೇರಿ. ಆ ಕಾವೇರಿ ತಾಯಿಯ ರಕ್ಷಣೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ಕಾವೇರಿಯ ವರಪುತ್ರ ಆಗಿರ್ತಕ್ಕಂಥ ನೀವು ಬೆಳೆಸಿರ್ತಕ್ಕಂಥ ಈ ರಾಜ್ಯವನ್ನ ಎರಡು ಬಾರಿ ಆಡಳಿತವನ್ನ ಮಾಡಿ ಕೇವಲ ಇಪ್ಪತ್ತು ತಿಂಗಳು ಹದಿನಾಲ್ಕು ತಿಂಗಳಲ್ಲಿ ಅತ್ಯಂತ ಜನಪರವಾದಂತ ಕಾರ್ಯಕ್ರಮಗಳು, ಗ್ರಾಮ ವಾಸ್ತವ್ಯ ಇರ್ಬೋದು, ಜನತಾ ದರ್ಶನ ಇರ್ಬೋದು. ಇಲ್ಲಿ ತಾಯಂದ್ರಿಗೊಂದು ಮಾತು ಹೇಳ್ತೀನಿ ತಾಯಿ, ಈ ಹಿಂದೆ ಕುಮಾರಣ್ಣ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಸಾಕಷ್ಟು ಜನ ಹೆಣ್ಮಕ್ಳುಗಳು ರಾಜ್ಯದಲ್ಲಿ ಕುಮಾರಣ್ಣ ಎಲ್ಲೇ ಹೋದ್ರು ಒಂದು ಅಳಿಲೆಂತ ಹೊಡ್ಕೊಂಡ್ರು. ಬಹಳ ಜನ ಇವತ್ತು ದಿನಗೂಲಿ ಮಾಡ್ತಕ್ಕಂಥದ್ದು, ನೂರು ರೂಪಾಯಿ ಇನ್ನೂರು ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥದ್ದು. ಸಾಕಷ್ಟು ಜನ ಇವತ್ತು ಬಡ ಕುಟುಂಬಗಳು ನೂರು ರೂಪಾಯಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಸಂಪಾದನೆ ಮಾಡಿ ಕುಟುಂಬವನ್ನ ನಿರ್ವಹಣೆ ಮಾಡ್ತಿದ್ದೀರಿ. ಅಂತ ಒಂದು ಸಂದರ್ಭದಲ್ಲಿ ಏನು ಸಾರಾಯಿ ಮತ್ತೆ ಲಾಟ್ರಿ ಇವೆರಡು ಚಟಗಳಿಗೆ ಬಲಿಯಾಗಿ ಆ ದುಡ್ಡನ್ನ ಕುಟುಂಬದ ನಿರ್ವಹಣೆಗೆ ತಗೊಂಡ್ ಬರ್ದಿರಾ ಕುಟುಂಬಗಳು ಬೀದಿಗೆ ಬಂದಂತ ಪರಿಸ್ಥಿತಿಯಲ್ಲಿ ರಾಜ್ಯದ ಹೆಣ್ಮಕ್ಳು ಕುಮಾರಣ್ಣನ ಹತ್ರ ಬಂದು ಅಳಿಲಿನ ತೋಡ್ಕೊಂಡ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಲಾಟ್ರಿ ಮತ್ತೆ ಸಾರಾಯಿನ ನಿಷೇಧ ನಿಷೇಧ ಮಾಡಿದಂತ ಒಂದು ಕೀರ್ತಿ ಅಂದಿನ ಮುಖ್ಯಮಂತ್ರಿಗಳು ಕುಮಾರಣ್ಣನಿಗೆ ಸಲ್ಲಬೇಕಾಗ್ತದೆ. ವರ್ಗದವರು ಇವತ್ತು ಯಾರಾದ್ರೂ ಈ ಊರಿನಲ್ಲಿ ಇದ್ರೆ ನಾನೊಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತೇನು ಹನ್ನೊಂದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಮೀಸಲಾತಿಗೆ ಇಟ್ಟಂತ S C P T C T S P ವರ್ಕ್ಗೆ ಬಿಡುಗಡೆ ಮಾಡಿದಂತ ಒಂದು ಹಣ. ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಗೊಂದಲದ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ದಲಿತ ಸಮುದಾಯಗಳಿಗೆ ಇವತ್ತು ಹೇಳ್ತಾರೆ, ಇವತ್ತು ಈ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥ ಸಂವಿಧಾನ ಶಿಲ್ಪಿ, ಆರ್ಥಿಕ ತಜ್ಞರು ಅಂತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ನಾವೇನ್ ನೆನೆಸ್ಕೊಳ್ತೇವೆ, ಸ್ಮರಿಸ್ಕೊಳ್ತೇವೆ. ಅವರು ಕೊಟ್ಟಿರ್ತಕ್ಕಂಥ ಈ ಸಂವಿಧಾನವನ್ನ ನರೇಂದ್ರ ಮೋದಿಜಿ ಅವರು ಬದಲಾವಣೆ ಮಾಡ್ತಾರೆ ಅಂತಕ್ಕಂಥ ಸುಳ್ಳು ಅಪಪ್ರಚಾರವನ್ನ, ಸುಳ್ಳು ವದಂತಿಯನ್ನ ಇವತ್ತು ಕಾಂಗ್ರೆಸ್ ಪಕ್ಷದವರೇನು ಹೊರಡಿಸ್ತಾ ಇದ್ದಾರೆ. ಇವತ್ತು ಒಂದು ಮಾತನ್ನ ಹೇಳ್ಬೇಕಾಗ್ತದೆ. ಶ್ರೀ ನರೇಂದ್ರ ಮೋದಿಜಿ ಅವರು ಸ್ವತಃ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಈ ಸಂವಿಧಾನವನ್ನ ಬದಲಾವಣೆ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಅರವತ್ತೇಳು ವರ್ಷದಲ್ಲಿ ಈ ಸಂವಿಧಾನವನ್ನ ತಿದ್ದುಪಡಿ ತೊಂಬತ್ತೆಂಟು ಬಾರಿ ಮಾಡಿರ್ತಕ್ಕಂಥ ಪ್ರಯತ್ನ ಯಾವ್ದಾದ್ರು ಮಾಡಿದ್ರೆ, ಯಾವ್ದಾದ್ರು ಪಕ್ಷ ಇದ್ರೆ ಈ ದೇಶದಲ್ಲಿ ಅದು ಕಾಂಗ್ರೆಸ್ನ ಪಕ್ಷ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ದಯಮಾಡಿ ಇನ್ನೂ ಹೆಚ್ಚು ಗ್ರಾಮಗಳಿಗೆ ಇವತ್ತು ಭೇಟಿ ಕೊಡ್ತಕ್ಕಂಥದ್ದು ಬಹಳ ಇವತ್ತು ಸಮಯ ನಿಗದಿ ಮಾಡ್ಕೊಂಡಿದಾರಣ. ನಿಮ್ಮೆಲ್ಲರ ಸಹಕಾರ ಎಂದೂ ಕೂಡ ಕುಮಾರಣ್ಣವ್ರ ಮೇಲೆ.